ನಮಸ್ಕಾರ ರೈತ ಬಾಂಧವರಿಗೆ. ನನ್ನ ಹೆಸರು ಸಚಿನ್ ಕಬ್ಬೂರು, ಕೆರನ್ ಆರ್ಗ್ಯಾನಿಕ್ ಬ್ಯಾ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಇವತ್ತು ನಮ್ಮ ಸ್ವಂತ ಅಡಿಕೆ ತೋಟಕ್ಕೆ ಬಾಸ್ ಮತ್ತು ಸಿಲ್ ಮತ್ತು ಬಾಫನ್ನು ನಾವು ಭೂಮಿ ಉಪಚಾರ ಮಾಡತ್ತೀವಿ. ಈಗ ಫ್ಲವರ್ ಇನಿಷಿಯೇಟಿವ್ ಪ್ರತಿ ಮೂರು ತಿಂಗಳಿಗೊಮ್ಮೆ ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಿ, ಡ್ರಮ್ಮನ್ನು ಇಟ್ಟೇವೆ ನಾವಿಲ್ಲಿ. ವೇಸ್ಟ್ ಡಿಕಂಪೋಸರನ್ನು ರೆಡಿ ಮಾಡಿರ್ತಕ್ಕಂಥ ದ್ರಾವಣ ಇದು, ಅಥವಾ ಜೀವಾಮೃತ ಮಾಡ್ಕೊಂಡಿರ್ತೀವಿ. ಇದರಲ್ಲಿ ಸಗಣಿ, ಗೋಮೂತ್ರ, ಡಬ್ಲ್ಯೂ ಡಿ ಸಿ ಬೆಲ್ಲ ಎಲ್ಲ ಹಾಕಿರುತ್ತೆ. ಆ ದ್ರಾವಣ ರೆಡಿ ಇದೆ. ರೆಡಿ ಇರ್ತಕ್ಕಂಥ ದ್ರಾವಣಗಳು ಡ್ರಮ್ ಇಲ್ಲೆಲ್ಲ ಇದಾವು. ಒಟ್ಟು ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಗಿಡಗಳಿದಾವು. ಆ ಪ್ರಕಾರ ಇಲ್ಲಿ ಏಳು ಡ್ರಮ್ಮನ್ನು ಇಟ್ಟಿವಿ. ಪ್ರತಿ ಡ್ರಮ್ಮಿಗೆ ಒಂದು ಲೀಟ್ರ್ ಬಾಸನ್ನು ಮತ್ತು ಅರ್ಧ ಲೀಟ್ರ್ ಸಿಲ್ಲನ್ನು ಮತ್ತು ಒಂದು ಅರ್ಧ ಲೀಟ್ರ್ ಬಾಫನ್ನು ಇದರಲ್ಲಿ ನಾವು ಮಿಶ್ರಣ ಮಾಡ್ತೀವಿ. ಮಿಶ್ರಣ ಮಾಡ್ತಕ್ಕಂಥದ್ದು ಇದು ಸಿಲ್, ಇದು ವಾಟರ್ ಮ್ಯಾನೇಜ್ಮೆಂಟನ್ನು ಮಾಡುತ್ತೆ. ನಂತರ ನಿಮಗೆ ಪೊಟ್ಯಾಶ್ ಮತ್ತು ಪುರಾನನ್ನು ನ್ಯಾಚುರಲ್ ಆಗಿ ಇದರಲ್ಲಿ ಪೂರೈಕೆ ಮಾಡುತ್ತೆ ಫ್ಲವರ್ ಟೈಮ್ನಲ್ಲಿ. ನಂತರ ನೀರು ಕಡಿಮೆ ಇರ್ತಕ್ಕಂಥದ್ದನ್ನು ಬಯೋಟಿಕ್ ಮತ್ತು ಅಬಯೋಟಿಕ್ ಮೇಂಟೆನೆನ್ಸನ್ನು ಇದು ಮಾಡಿಕೊಡುತ್ತೆ. ನಂತರ ಬಾಸು ಫೈಟ್ ರೈಸೋಸ್ಪಿಯರನ್ನು ಹೆಚ್ಚಿಗೆ ಮಾಡ್ತಕ್ಕಂಥದ್ದು, ಬೇರುಗಳ ಸಂಖ್ಯೆನ ಹೆಚ್ಚಿಗೆ ಮಾಡ್ತಕ್ಕಂಥದ್ದು, ಭೂಮಿಯಲ್ಲಿ ತಾಕತ್ತನ್ನು ರೆಡಿ ಮಾಡ್ತಕ್ಕಂಥದ್ದು, ನಂತರ ಎರೆಹುಳುಗಳನ್ನು ಅಟ್ರ್ಯಾಕ್ಟ್ ಮಾಡ್ತಕ್ಕಂಥದ್ದು ಮತ್ತು ಜೀವಾಣುಗಳ ಸಂಖ್ಯೆನ ಜಾಸ್ತಿ ಮಾಡ್ತಕ್ಕಂಥದ್ದು, ಭೂಮಿಯನ್ನು ಹಗುರ ಮಾಡ್ತಕ್ಕಂಥದ್ದು, ಈ ಎಲ್ಲ ಕೆಲಸನ ನಿಮ್ಗೆ ಬಯೋ ಆರ್ಗ್ಯಾನಿಕ್ ಸಾಯಿಲ್ ಸೊಲ್ಯೂಷನ್ ಮಾಡುತ್ತೆ. ಕೆರನ್ ಮಾರ್ಗದರ್ಶಕರಾಗಿರ್ಬೋದು ಅಥವಾ ಕೆರನ್ ರೈತರಾಗಿರ್ಬೋದು ಅಥವಾ ರೈತ ಬಾಂಧವರಾಗಿರ್ಬೋದು, ಯೂಸ್ ಮಾಡ್ತಕ್ಕಂಥದ್ದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಸಂಶಯಗಳಿರ್ತಾವು. ಅಂಥವನ್ನ ಎಲ್ಲದರಲ್ಲಿಯೂ ನೀವು ಇದನ್ನು ಮಿಶ್ರಣ ಮಾಡಿ ಹಾಕ್ಬೋದು. ನೀರಿನಲ್ಲಿನೂ ಮಿಶ್ರಣ ಮಾಡಿ ಹಾಕ್ಬೋದು, ಅಥವಾ ಈ ಟೈಪು ಡಬ್ಲ್ಯೂ ಡಿ ಸಿ ದ್ರಾವಣದಲ್ಲಿನೂ ಮಿಕ್ಸ್ ಮಾಡಿ ಹಾಕ್ಬೋದು, ಜೀವಾಮೃತದಲ್ಲಿ ಮಿಕ್ಸ್ ಮಾಡಿ ಹಾಕ್ಬೋದು, ಅಥವಾ ಪಂಚಗವ್ಯಗಳು, ದಶಗವ್ಯಗಳು ಅಥವಾ ಡೆತ್ ಎನಿಮಲ್ ಫರ್ಟಿಲಿಟಿ ಮಾಡ್ತಾ ಇರ್ತಾರೆ ಅಂಥದ್ರಲ್ಲಿ ಎಲ್ಲದರಲ್ಲಿಯೂ ಇದನ್ನು ಮಿಶ್ರಣ ಮಾಡಿ ಇದೀಗ ಎರಡು ನೂರ ಹದಿನೈದು ಲೀಟ್ರ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಡ್ರಮ್ ಇದು. ಇದರೆಲ್ಲ ಹಾಕಿದ್ದೀವಿ. ಈಗ ಇದನ್ನು ಮಿಶ್ರಣ ಮಾಡಿ ಇದನ್ನು ಪ್ರತಿ ಗಿಡಕ್ಕೆ ಒಂದು ಲೀಟ್ರ್ನಂತೆ ನಾವು ಇದನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇದು ಮೂರು ತಿಂಗಳಿಗೊಮ್ಮೆ ನಾವು ಈ ಟೈಪು ನಾವು ಹಾಕೋದ್ರಿಂದ ಹೆಚ್ಚಿನ ಇಳುವರಿನ ನಾವು ಪಡೆಯೋದ್ರ ಜೊತೆಗೆ ಭೂಮಿ ಶಕ್ತಿಶಾಲಿ ಆಗುತ್ತೆ. ಒಂದು ಎರಡು ಮೂರು ವರ್ಷದಲ್ಲಿ ಭೂಮಿ ಇಪ್ಪತ್ತು ವರ್ಷದ ಹಿಂದಿನ ತಾಕತ್ತನ್ನು ಪಡಿತಕ್ಕಂಥ ವ್ಯವಸ್ಥೆ ಆಗುತ್ತೆ. ಏನೆಲ್ಲ ಸಿಂಪಲ್ ಮೆಥಡ್ಡು, ಏನು ಕಲ್ಟಿವೇಷನ್ ಮಾಡಬೇಕು ಅಂತ ಯಾವುದು ಕಂಡೀಷನ್ ಇಲ್ಲ. ಈ ರೆಡಿ ಆಯ್ತು ಇದು ದ್ರಾವಣ. ಈ ರೆಡಿ ಆಗಿರ್ತಕ್ಕಂಥ ದ್ರಾವಣನ ಒಂದೊಂದು ಲೀಟ್ರ್ನಂತೆ ಗಿಡಕ್ಕೆ ಒಂದು ಒಂದೂವರೆ ಫೀಟ್ ದೂರದಲ್ಲಿ, ಇದು ಒಂದು ಲೀಟ್ರ್ ಅನ್ಕೊಳ್ಳೋಣ. ಈಗ ಒಂದು ಲೀಟ್ರದ್ದು ಇದು.
ಇದೊಂದು ಅಡಿಕೆ ಗಿಡ. ಈ ಒಂದೂವರೆ ಫೀಟ್ ದೂರದಲ್ಲಿ ಈ ರೀತಿ ನೀವು ಅಪ್ಲಿಕೇಶನ್ ಮಾಡಿದರೆ ಸಾಕು ಅಂತ. ಯಾವುದೇ ಕಲ್ಟಿವೇಶನ್ ಮಾಡಬೇಕು ಅಂತ ಏನೂ ಇಲ್ಲ. ಭೂಮಿ ಹಸಿ ಇರಬೇಕು. ನೋಡ್ರಿ, ಸ್ಪ್ರಿಂಕ್ಲರ್ ಆ ಕಡೆ ಸ್ಟಾರ್ಟ್ ಇದೆ. ಭೂಮಿ ಎಲ್ಲ ಹಸಿ ಇದೆ. ಬೇಕಾದ್ರೆ ಇದು ಭೂಮಿ ಹಸಿ ಇದೆ ಅನ್ನೋದನ್ನು ನಾನು ಒಂದು ಸ್ವಲ್ಪ ತೋರಿಸ್ಬಿಡ್ತೀನಿ. ಎಲ್ಲ ಇಲ್ಲಿ ನಾನ್ ಕಲ್ಟಿವೇಶನ್, ಇಪ್ಪತ್ತ್ಮೂರು ವರ್ಷದಿಂದ ಕಲ್ಟಿವೇಶನ್ ಇಲ್ಲದೆ ಇರತಕ್ಕಂಥ ಲ್ಯಾಂಡ್ ಇದು. ನೋಡ್ರಿ, ಇದು ಭೂಮಿ ಎಲ್ಲ ಹಸಿ ಇದೆ. ಈಗ ಹಸಿ ಇರ್ತಕ್ಕಂಥ ಭೂಮಿಗೆ ನಾವು ಅಪ್ಲಿಕೇಶನ್ ಮಾಡಿದ್ರೆ ಸಾಕು. ಈಗ ಮೇಲ್ಗಡೆನ ನಾವು ಕಸನೂ ನೋಡಿದ್ರೆ ಹಸಿ ಇರುತ್ತೆ, ಭೂಮಿ ಎಲ್ಲ ಹಸಿ ಇದೆ. ಈ ಹಸಿ ಇರ್ತಕ್ಕಂಥ ಭೂಮಿಯಲ್ಲಿ ನೀವು ಈ ಅಪ್ಲಿಕೇಶನನ್ನು ಈಗ ಹೆಂಗೆ ನಾ ತೋರಿಸಿದ್ನಲ್ಲ, ಇದು ಒಂದು ಗಿಡಕ್ಕೆ ಹಾಕಿದ್ವಿ. ಈಗ ಇನ್ನೂ ಒಂದು ಗಿಡಕ್ಕೆ ನಾನು ಅಪ್ಲಿಕೇಶನನ್ನು ಹೀಗೆ ಮಾಡಬೇಕು ಅಂತ ಯಾವುದೂ ಕಂಡೀಷನ್ ಇಲ್ಲ. ನೀವು ಹಿಂಗೆ ಎರಡು ಗಿಡದ ಮಧ್ಯದಲ್ಲಿನೂ ಈ ರೀತಿನೂ ನೀವು ಹಾಕ್ಲಿಕ್ಕೂ ಬರುತ್ತೆ, ಅಥವಾ ಈ ಎರಡು ಗಿಡದ ಮಧ್ಯದಲ್ಲಿ ಈ ರೀತಿನೂ ನೀವು ಹಾಕ್ಬೋದು. ಇಲ್ಲ ನಾವು ಹಿಂಗೆ ಗಿಡದ ಸುತ್ತಲೂ ಹಾಕಕ್ಕೂ ಏನು ತೊಂದರೆ ಇಲ್ಲ. ಭೂಮಿ ಹಸಿ ಇರಬೇಕಷ್ಟೆ. ನಮಸ್ಕಾರ.